ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
Hello fam, welcome back to my YouTube channel. ಮಾತಾಡ್ತಿರೋದು ನಾನು ನಿಮ್ಮ ಪವನ್ ಅಂಡ್ ನಾನು ಒಬ್ಬ ರೈತನ ಮಗ. ಇವತ್ತಿನ ವಿಷಯ ಏನಂದ್ರೆ, ನಮ್ಮ ತೋಟ ಕೊಟ್ಟಿದೀವಿ. ಏನಕ್ಕೆ ಅಂತ ಅಲ್ಲಿ ಹೋಗಿ ಹೇಳ್ತೀನಿ ನಿಮ್ಗೆ. ನನ್ನ ಗಾಡಿನ ನಾನು ನಿನ್ನೆ ನಮ್ಮ ಅಕ್ಕನ ಮನೇಲಿ ಬಿಟ್ಟು ಬಂದಿದ್ದೆ. ಸೊ ಹಂಗಾಗಿ ಇವತ್ತು ನಮ್ಮ ಅಪ್ಪಾಜಿ ಗಾಡಿ ತಗೊಂಡು ತೋಟಕ್ಕೆ ಹೋಗ್ತಾ ಇದ್ದೀನಿ. ಸೊ ಕೆಲವೊಂದ್ಸರಿ ಆಗುತ್ತೆ, ಏನ್ ಮಾಡೋಕ್ಕಾಗೋದಿಲ್ಲ. ಇವತ್ತು ನನ್ನ ಗಾಡಿ ತಗೊಂಡು ಬೆಳಿಗ್ಗೆ ಒಂದು ಯೂಟ್ಯೂಬ್ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ಅದಾದ್ಮೇಲೆ ನನಗೆ ನೆನಪಾಗಿದ್ದು ಇವತ್ತು ನನ್ನ ಗಾಡಿನೂ ಇಲ್ಲ, ಜೊತೆಗೆ ನನ್ನ ಹೆಲ್ಮೆಟು ಇಲ್ಲ ಅಂತ. ಅಂದ್ರೆ ನಿನ್ನೆ ಹೊರಗಡೆ ಹೋಗಿದ್ದೆ, ಬರೋದು ಸ್ವಲ್ಪ ಲೇಟ್ ಆಯ್ತು. ಸೊ ಲೇಟ್ ಆಯ್ತು ಅಂತ ನನ್ನ ಗಾಡಿನ ನಮ್ಮ ಅಕ್ಕನ ಮನೇಲೆ ಬಿಟ್ಟು ನಾನು ನನ್ನ ಫ್ರೆಂಡ್ದು ಒಮಿನಿಲ್ ಬಂದೆ. ಸೊ ಬೆಳಗ್ಗೆ ಎದ್ದು ಇವರೆಲ್ಲ ವಿಡಿಯೋ ಮಾಡಂತಿದ್ದಾರೆ, ನಾನು ಸೆಟಪ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನೋಡಿದ್ರೆ ಹೆಲ್ಮೆಟು ಇಲ್ಲ, ಬೈಕು ಇಲ್ಲ. ಆಮೇಲೆ ಅದಕ್ಕೆಲ್ಲ ಸ್ಪೇರ್ ಕೊಟ್ಟಿರ್ತಾರಲ್ಲ ಆಫ್ ಇದರಲ್ಲಿ, ಏನಪ್ಪಾ ಬಾಕ್ಸಲ್ಲಿ, ಮತ್ತೆ ಅದ್ರದ್ದು ಏನೋ ಒಂದು ಸೆಟಪ್ ರೆಡಿ ಮಾಡ್ಕೊಂಡೆ. ಎಮ್ಮೆ ನೋಡಿ ಹೆಂಗೆ ಹೋಗ್ತಿದಾವ ಮೇಯಕ್ಕೆ ಆಲ್ರೆಡಿ. ನಾವಿನ್ನ ಇವಾಗ ಎದ್ದು ಕಣ್ಣಂತೂ ಬಿಡ್ಲೋ ಬೇಡೋ ಅಂತ ಬಿಡ್ತಾ ಇದೀವಿ. ಗೊತ್ತಿಲ್ಲ ಕ್ಯಾಮ್ರಾ ಪೊಸಿಷನ್ ಯಾವ ಥರ ಕರೆಕ್ಟಾಗಿ ಕೂತಿದ್ದೇನೋ ಇಲ್ವೋ ಅಂತ. ಸುಮ್ಮನೆ ರ್ಯಾಂಡಮ್ ಆಗಿ ಹಾಕೊಂಬಂದಿದ್ದೀನಿ. ಹೆಲ್ಮೆಟ್ ಮೌಂಟ್ ಇದ್ರೆ ಕರೆಕ್ಟಾಗಿ ಕೂರುತ್ತೆ, ಬಟ್ ಅದೆಲ್ಲ ಇಕ್ವಿಪ್ಮೆಂಟ್ ಕರೆಕ್ಟಾಗಿಲ್ಲ ಅಂತಂದ್ರೆ ಪ್ರಾಬ್ಲಮ್ಮು. ವಿಡಿಯೋನ ನಾನು ನೆಕ್ಸ್ಟು ಆ್ಯಕ್ಷನ್ ಕ್ಯಾಮ್ರಾಯಿಂದ ಎಕ್ಸ್ಪೋರ್ಟ್ ಮಾಡಿದಾಗಲೇ ಗೊತ್ತಾಗೋದು ಯಾವ ಥರ ಬಂದಿದೆ ವಿಡಿಯೋ ಅಂತ. ಫೈನಲಿ ನಮ್ಮ ತೋಟದ ಹತ್ರ ಬಂದ್ವಿ ಇವಾಗ. ಅದೇ ನಮ್ಮದು ತೋಟ. ಸೊ ವಿಷಯಕ್ಕೆ ಬಂದ್ಬಿಡ್ತೀನಿ ಏನಂತ, ಇವಾಗ ಲಾಸ್ಟು 7 ಡೇಸಿಂದ ನಾವು ನಮ್ಮ ತೋಟದಲ್ಲಿ ಕುರಿನ ನಿಲ್ಸಿದ್ವಿ. ಏನಕ್ಕೆ ಅಂದರೆ ಗೊಬ್ಬರಕ್ಕೋಸ್ಕರ. ಸೊ ಯೂಶಲಿ ವರ್ಷಕ್ಕೊಂದ್ಸರಿ ಗೊಬ್ಬರ ಹಾಕ್ತಾರೆ ಎಲ್ಲರೂ. ಅಂಡ್ ಅದ್ರ ಜೊತೆಗೆ ಅಡಿಕೆ ತೋಟದಲ್ಲಿ ಕುರಿನ ನಿಲ್ಲಿಸ್ತಾರೆ. ಏನಕ್ಕೆ ಅಂದ್ರೆ ಆ ಕುರಿದು ಗೊಬ್ಬರನ ಬೇರೆ ಕಡೆಯಿಂದ ತಗೊಂಬಂದು ಹಾಕೋ ಬದಲು ಡೈರೆಕ್ಟ್ ಕುರಿನೇ ನಿಲ್ಸಿದ್ರೆ ಸೊ ಇನ್ನ ಚೆನ್ನಾಗಾಗುತ್ತೆ. ಬೆಳಗ್ಗೆ ಮತ್ತೆ ಸಂಜೆ ಇಲ್ಲೇ ಇರ್ತವೆ, ಗೊಬ್ಬರ ಚೆನ್ನಾಗಿ ಬೀಳುತ್ತೆ ಅಂತ. ಅದಕ್ಕೆ ನಾನು ತೋರ್ಸೋಣ ಅವ್ರದ್ದು ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ. ಅವ್ರದ್ದೇ ನಾಯಿ ಇದು, ಅದೇನು ಮಾಡಲೇ ಇದ್ದಿದ್ರೆ ಅಷ್ಟೇ ಸಾಕು. ಇದೇ ನಮ್ಮ ತೋಟ, ನೀವು ನೋಡ್ಬೋದು. ಇಲ್ಲೇ ನಿಮಗೆ ನೋಡ್ತಿದ್ದಂಗೆ ಕುರಿಗಳೆಲ್ಲ ಕಾಣಿಸ್ತಾ ಇದಾವೆ. ಭೀಮಣ್ಣ ಬಂದಿಲ್ಲ? ರಮಣ ಮನೆಗೆ ಬಂದಿತ್ತು ಈಗ ಭೀಮಣ್ಣ. ನಾನು ಯೂಟ್ಯೂಬ್ಗೆ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ನಾ, ಅದಕ್ಕೆ ಎಲ್ಲ ಸೆಟಪ್ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇದೇ ನಮ್ದು ತೋಟ. ಅಂಡ್ ಕುರಿ ನೋಡ್ಬೋದು ನೀವು ಯಾವ ಥರ ಫುಲ್ಲು ಬೇಲಿ ಎಲ್ಲ ಹಾಕಿ ಕಟ್ಟಿ ನಿಲ್ಸಿದ್ದಾರೆ ಅಂತ. ಅಲ್ಲಿ ಒಂದು ಬ್ಯಾಚ್ ಇದೆ. ನೀವು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಬೇಕಾದ್ರೆ ನೋಡ್ಬೋದು, ಇಲ್ಲೆಲ್ಲ ಫುಲ್ಲು ಅಡಿಕೆ ಸೋಗೆ ಬಿದ್ದು ಎಲ್ಲ ಫುಲ್ ತುಂಬ್ಕೊಂಡು ಹೋಗಿತ್ತು. ಇವಾಗ ನೀವು ನೋಡಿದ್ರೆ ಕುರಿಗಳೆಲ್ಲ ಫುಲ್ ಫ್ಲಾಟ್ ಮಾಡಾಕ್ಬಿಟ್ಟಿದಾವೆ. ಸೊ ದೊಡ್ಡ ಕುರಿ ಇದಾವೆ, ಚಿಕ್ಕವಿದಾವೆ. ಇವ್ರೇನ್ ಮಾಡ್ತಾರೆ, ಸಣ್ಣ ಕುರಿನೆಲ್ಲ ಇಲ್ಲಿ ಬಿಟ್ಟು ದೊಡ್ಡ ಕುರಿ ಮಾತ್ರ ಮೇಯ್ಸಕ್ ತಗೊಂಡ್ ಹೋಗ್ತಾರೆ. ಮತ್ತೆ ಸಂಜೆ ತಗೊಂಬಂದು ಇದೇ ಪ್ಲೇಸ್ ಅಲ್ಲಿ, ಅಂದ್ರೆ ಇವತ್ತು ಈ ಪ್ಲೇಸ್ ಅಲ್ಲಿ ಕಟ್ತಾರೆ, ನಾಳೆ ಇದಕ್ಕಿಂತ ಒಂದ್ ಸ್ವಲ್ಪ ಮುಂದೆ, ನಾಡಿದ್ದು ಅದಕ್ಕಿಂತ ಒಂದ್ ಸ್ವಲ್ಪ ಮುಂದೆ. ನೋಡಿ ಕುರಿ ಮರಿ ಬಂತು.
ಏಯ್ ಟು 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 white colour ಕುರಿ ಮರಿ, ಬಾ ಇಲ್ಲಿ ಬಾ ಇಲ್ಲಿ ಬಾ. ಓಡ್ತಿದೆ, ಅದೇನೋ ಖುಷಿ ಆಗ್ಬಿಟ್ಟಿದೆ, ಯಾರೋ ಹೊಸಬ್ರು ಬಂದಿದ್ದಾರೆ. ನಮ್ಮ ಭೀಮಣ್ಣವರು ಬಂದ್ರು, ಇವರೇ ನಮ್ಮ ಭೀಮಣ್ಣವರು, ನಮ್ಮೂರವರು.
ನೋಡಪ್ಪ ಹೆಂಗದನ ಹಿಡ್ಕೊಂಡವ್ರ.
ಇವರೇ ನಮ್ಮಣ್ಣ.
ಏನಪ್ಪ ಕುರಿ ಕಾಯರ್ ಯಾರಪ್ಪ?
ಪ್ರತಿ ವರ್ಷ ನಮ್ಮ ತೋಟಕ್ಕೆ ಇವರೇ ಕುರಿ ತಗೊಬರೋದು.
ಗಾಡಿ
ಮತ್ತೆ ನಮ್ಗೆ ತುಂಬಾ ಬೇಕಾದವರು. ನಾವು ಚಿಕ್ಕೋರಿದ್ದಾಗಿಂದನೂ ನಾವಂದ್ರೆ ಅವ್ರಿಗೆ ತುಂಬಾ ಇಷ್ಟ, ಅವ್ರಿಗೂ ನಾವಂದ್ರೆ ತುಂಬಾ ಇಷ್ಟ, ನಮಗೂ ಅವ್ರಂದ್ರೆ ತುಂಬಾ ಇಷ್ಟ. ಅವ್ರದೇ ಕುರಿನ ನಾವಿಲ್ಲಿ ನಿಲ್ಸಿರೋದು. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ, ಅವ್ರದ್ದು ಲೈಫ್ ಸ್ಟೈಲ್ ಹೇಗಿರುತ್ತೆ ಏನು ಸ್ವಲ್ಪ ಸ್ವಲ್ಪ ವಿಷಯ ತಿಳ್ಕೊಳ್ಳೋಣ. ಮತ್ತೆ ಭೀಮಣ್ಣ ಏನ್ ಸಮಾಚಾರ?
ಸೊಳ್ಳಿ ಹೊರ್ತಕ ಹಂಗ ಗುಂಡ ಮಕ ಪಾಪ.
ಹಾ, ಹೌದಾ?
ಇವತ್ತು ಔಷಧಿ ತರ್ಬೇಕು ಹೋಗಿ.
ಹಾ
ಅದಕ್ಕೆ ಅಪ್ಪಾಜಿ ಹೇಳ್ಬಿಟ್ಟು ನಿಮ್ಮ ತಮ್ಮ ಮಕ ನಮ್ಮ ಬಾರಪ್ಪ ಅಂತ ಒಂದು ಎತ್ಕೊಂಡ್ ತಗೊಂಡು ಮಕ್ಕಳು ಬಿಡಪ್ಪ ನಾವು.
ಹಾ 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 ಹಾ. ನೀವು ಬಂದಿದ್ರಿ ಅನ್ಸುತ್ತೆ ಆಗ್ಲೇ.
ಮಳೆಗಾಲ ಒಂದು ಹೊಡೆದ ಒಂದಂತ ಹೊಡೆದು ಕೊಟ್ಟೋಗಿದ್ದೆ.
ಹ್ಮ್. ಹಾ, ಅವಾಗ ಲಾಸ್ಟ್ ಟೈಮ್. ಹೌದು ಹೌದೌದು.
ನಿಮ್ಮ ನಿಮ್ಮ ಹೊಲ ತುಂಬಿಸ್ಬೇಕಂತಂದೇಳಿ ಬಂದದ್ದಿಲ್ಲಿ ನಾನು.
ಹಾ
ಆಮೇಲೆ ಈಗ ಇಷ್ಟ ಬರ್ತಿದ್ದಲ್ಲ, ಆಮೇಲೆ ಕಡೆ ಅಲ್ಲಿ ಅವರು ಹೇಳಿದ್ರಲ್ಲ, ಹಂಗಾಗಿ ಇದೊಂದು ಹೊಲ ಉಳಿತೈತಿ, ಮಲ್ಲೊಂದು ಹೊಡಿತೇವೆ.
ಹಾ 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 ಹಾ.
ಒಂದೊಂದು ಹೊಡೆದು ಈ ಪುರ ಒಂದೊಂದು ಹತ್ತು ಹೊಡಿತೇವೆ.
ಹೌದಾ?
ಫುಲ್ಲ ತಗೋ ಪವನ್ ಹೊಲ ನಿಂದು.
ಹಾ
ಗೊಬ್ಬರ ಯಾವ ಲೋಕದಾಗ ಕಡಿತಿದ್ದೆ ಏನಪ್ಪ ಇದಕ್ಕೆ? ಬಡ್ಡಿ ಬಾರಿ ಬಡ್ಡಿ ಅದ ಬಿಡ ನಿಮ್ಮ.
ಹಾ.
ಬಡ್ಡಿ ಬಾರಿ ಬಡ್ಡಿ.
ಗಿಡದ ಗೊಬ್ಬರ ಎಲ್ಲ ಚೆನ್ನಾಗಿ ಮಾಡಿವಲ್ಲ, ಹಂಗಾಗಿ.
ಅದಕ್ಕೆ ಕಂಟಿನ್ಯೂ ಓಡಿಸಿ ಇವತ್ತು ಬಂದು ಅಪ್ಪಾಜಿ ಬಂದ ಬತ್ತ ಬಂದು ಕ್ಲೀನಾಗ ಇದು ಮಾಡ್ಕೊಂಡು ಕಂಟಿನ್ಯೂ ಓಡಿಸಿ ನೀರು ಕಟ್ಟಿಬಿಡ್ತೈತೆ.
ಇದಕ್ಕ. ಹ್ಮ್ ಹ್ಮ್. ಸರಿ ಸರಿ. ಲಾಸ್ಟ್ ಟೈಮ್ ಮಳೆಗಾಲದಲ್ಲಿ ನಾವು ಇದೇ ತರ ಕುರಿನ ನಿಲ್ಸಿದ್ವಿ. ಬಟ್ ಏನಂದ್ರೆ ಅವಾಗ ಮಳೆ ಸ್ಟಾರ್ಟ್ ಆಗ್ಬಿಡ್ತು ಅಂತೇಳಿ ಮತ್ತೆ ಅವರು ವಾಪಸ್ ಹೋಗಿದ್ರು. ಸೊ ಇವಾಗ ನಮ್ಮ ತೋಟ ಕಂಪ್ಲೀಟ್ ಮಾಡ್ಕೊಡ್ಬೇಕು ಅಂತಾನೆ ಬಂದಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ವಾಲ್. ಸೊ ಇದು ಹೊಳೆಯಿಂದ ಇಲ್ಲಿಗೆ ಬಂದಿದೆ ನೀರು ಫುಲ್ಲು. ಸೊ ಇಲ್ಲಿ ಒಂದು ಮತ್ತೆ ಕೆಳಗಡೆ ಒಂದು ಬ್ಯಾಚ್ ನಿಲ್ಸಿದ್ದಾರೆ. ಕುರಿಗೆ ಮೈ ಕಡಿತಾ ಇದೆ, ಕೆರ್ಕೊಂತ ಇದೆ ಅದು. ಎಷ್ಟು ಕುರಿ ಇದಾವಣ್ಣ?
ಒಂದು 250.
250. ಸೊ ಇಲ್ಲೊಂದು 250 ಬ್ಯಾಚ್, ಅಲ್ಲಿ ಒಂದು ಬ್ಯಾಚ್ ಇದೆ, ಅಲ್ಲಿ ಹೋಗ್ತೀನಿ ಆಮೇಲೆ. ಅದೊಂದು 300 ಬ್ಯಾಚ್ ಇದೆ ಅಂತೆ. ದಿನ ಎಲ್ಲಿ ಹೊರ್ಗಡೆ ಹೋಗ್ತೀರಾ ಕರ್ಕೊಂಡು?
ದಿವ್ಸ 20 ಮಿಸಕ್ ಹೋಗ್ತಾನ.
ಹಾ,
ನೀನು ಬರ್ತಾ ಅನ್ಕೋಸ್ಕರ ನಿಲ್ಸೇವಿ.
ಹೌದಾ? ಆಕ್ಚುಲಿ ಮನೆಗೆ ಬಂದಿದ್ರು ಇವ್ರು ಬೆಳಗ್ಗೆ, ನಾನು ವಿಡಿಯೋ ಮಾಡ್ಬೇಕಂದಿದ್ದಕ್ಕೆ ಪಾಪ ನನ್ಗೋಸ್ಕರ ಇಲ್ಲಿ ನಿಲ್ಸಿದ್ದಾರೆ ಕುರಿನೆಲ್ಲ.
ನಮ್ಮ ಪವನ್ ಫೋನ್ ಮಾಡಿ ಹೇಳ್ತ ಅಪ್ಪಾಜಿ ನಿಮ್ಮ ತಮ್ಮ ಬರ್ತಾನಪ್ಪ ಒಂದು ಸ್ವಲ್ಪ ತಡಿ ಅಂತ. ಅದಕ್ಕೆ ತಡಿಗೆ ಬರ್ಲಿ ತಡಿಗೆ ಭಾಳ ಇಷ್ಟ ತಗೊಂಡು ಬರ್ಲಿಲ್ಲ ಹೋಗ್ಯಾವ ಸಣ್ಣ ಹುಡುಗರು ನೋಡ್ಬೇಕಂತ.
ಹೌದೌದು, ನಾನು ಬಂದೆ. ಹೌದೌದು, ನಾವೆಲ್ಲ ಚಿಕ್ಕವರಿದ್ದಾಗ ತುಂಬಾ ಆಟ ಆಡ್ಸಿದಾರೆ ನಮ್ಮನ್ನ ಇವರು. ಎಲ್ಲಿ ಬೇರೆ ಬೇರೆ ಊರಿಗೆಲ್ಲ ಹೋಗ್ತೀರಾ ಅಥವಾ?
ತಿಳ್ಕೊ ಅಪ್ಪಾಜಿ, ಇಲ್ಲಿ ಹೊಸಳ್ಳಿ ತರ್ತಾನೆ, ಕಮಲಾಪುರ, ಆಮೇಲೆ ಕಡೆ ಇಲ್ಲಿ ಹೊಸ ಇದು ಸಿರಿಗೇರಿ, ದೊಳವಳ್ಳಿ, ಎಳವಳ್ಳಿ, ಉನ್ನಳ್ಳಿ, ಮೂರು ಸುತ್ತ ಹೋಗಿ ಹೊಡಿತೀನಿ.
ಹಾ. ಹ್ಮ್ ಹ್ಮ್ ಹ್ಮ್. ಹೌದಾ?
ಇಪ್ಪಟ್ಟು ಆದ್ರೆ ಇಲ್ಲಿ ಇಲ್ಲಿ ಹೊಡ್ಕಂಡು ಸೀದಾ ನಿಮ್ಮ ಮುಕ್ಕಣ್ಣವ್ರದ್ದೊಂದು ಹೊಡಿತೇನೆ.
ಹ್ಮ್ ಹ್ಮ್
ಆಚೆ ದೊಡ್ಡ ಹೊಲ್ದಾಗ ಮುಕ್ಕಣ್ಣಂದು, ಆಮೇಲೆ ಇವ್ರದ್ದು ಇಂಥವು ನಿಮ್ಮ ಹಾಲಪ್ಪ ಅವ್ರದ್ದೊಂದು ಹೊಡಿತೇನೆ.
ಹ್ಮ್. ಹೌದಾ? ಸೊ ಇನ್ನೊಂದ್ ಎರಡು ಮೂರು ಇದಾವಂತೆ.
ಅದೊಂದು ಹೊಡೆದು ಸೀದಾ ಸಿರಿಗೇರಿ ತಮ್ಮ 1400 ರೂಪಾಯಿ ಒಂದು ದಿವ್ಸಕ್ಕೆ ಇಬ್ಬರಿಗೆ ಸೇರಿ.
ಒಂದು ದಿನಕ್ಕೆ 700 ಅಂತನಾ ಅಥವಾ ಒಂದು ದಿವಸಕ್ಕೆ? ಓಕೆ. ಹಾ,
ಅದಕ್ಕೆ ನನಗೆ ಈಗ ಅಂತ ಇದ್ದಂಗೆ ಅದಾವಿ ನಮ್ಮ ಅಣ್ಣ ನಂಗೆ ಇದು ಮಾಡಪ್ಪ ಅಂತ 650 ನನಗೆ ಕೊಡೋಣ, ಅವ್ರಿಗೆ 700.
ಅದೇ ಅದೇ. ಹ್ಮ್ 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 ಹ್ಮ್.
ಆ ತಮ್ಮ ಮಕಾನು ತಿಂದು ಮಕಾನಿದ್ದೆ.
ಹೌದು, ಮಲಗಿದ್ದೆ ನಾನು. ಕುರಿ ಮರಿ ಬಂದು ಅಲ್ಲಿಂದ ಇಲ್ಲಿಗೆ.
ಅಲ್ಲಿ ಹೋಗವಲ್ಲ, ಅಲ್ಲಿ ಹೋಗ್ಯಾವಲ್ಲ.
ಹೌದಾ? ಸೊ ಆ ಕಡೆನೇ ಶಿಫ್ಟ್ ಮಾಡಿದಾರಂತೆ.
ಇವು ಸಣ್ಣ ಇವು 15 ದಿವಸ 20 ದಿವಸ ಇವು.
ಓಕೆ, 15 ದಿವಸ.
ಇವು ಹಾಲು ಕೊಡ್ತಲ್ಲ, ಏನು ನೀರು ಕೊಡ್ತಲ್ಲ ಇವಕ್ಕೆ.
ಹಾಂ,
ಇವು ಹಾಲು ಕುಡಿಯೋದು, ಸೊಪ್ಪು ತಿನ್ನೋದು ಅಷ್ಟೇ.
ಹೌದಾ? ಹಾಂ ಹಾಂ ಹಾಂ. ಎಷ್ಟು ದಿನದವರೆಗೂ ನೀವು ಅದಕ್ಕೆ?
ತಿಂಗಳು ತಿಂಗಳು
ಒಂದು ತಿಂಗಳದವರೆಗೂ ಬರೀ ಹಾಲು ಅಷ್ಟೇ?
ಹಾಲು, ತಾಯಿ ಹಾಲು ಕುಡಿಬೇಕು.
ಹಾಂ.
ತಿಂಗಳಾಗಿಂದ ನೀರಿಗೆ, ಮೇವಿಗೆ, ಫುಡ್ಡಿಗೆ ಹಾಕ್ತಾರೆ.
ಹ್ಞೂ.
ಅವಾಗ ಶೇಂಗಾ ಒಟ್ಟು ನಾವೆಲ್ಲ ಮಾಡ್ತೇವೆ.
ಔಷಧಿ ಎಲ್ಲ ಇವಾಗ ಹುಷಾರಿಲ್ಲ ಅಂತಂದ್ರೆ ನಿಮಗೆಲ್ಲ ಹೆಂಗೆ ಗೊತ್ತಾಗುತ್ತೆ? ಹ್ಞೂ, ಗೊತ್ತಾಗುತ್ತಾ ಅದೆಲ್ಲ?
ಅಲ್ಲಿಗೆ ಹೋಕ್ಕವು ಕೈ ತಪ್ಪಿ ಮೊನ್ನೆ ಒಂದು ದೊಡ್ಡ ಕುರಿನ ಹೊತ್ತು ಇದ್ರವು ಏನು ಮಾಡಕ್
ಹ್ಞೂ ಹ್ಞೂ. ಇದೊಂದು ಕುರಿ ಮರಿ ಪಾಪ ಇದ್ರ ಅಮ್ಮ ಸಾಯ್ತಂತೆ, ಏನೋ ಹುಷಾರಿಲ್ದೆ. ಸೊ ಕೆಲವೊಂದ್ಸರಿ ಆಗ್ತವೆ, ಏನು ಮಾಡಂಗಿಲ್ಲ, ಗೊತ್ತಾಗಲ್ಲ. ಕೆಲವೊಂದ್ಸರಿ ತುಂಬಾ ಕುರಿಗಳು ಇರ್ತವೆ ಅಂದ್ರೆ ಅಷ್ಟು ಐಡಿಯಾ ಇರುತ್ತೆ ಅವ್ರಿಗೆ ಯಾವ ಕುರಿ ಏನಾಗಿದೆ ಅಂತ, ಬಟ್ ಎಲ್ಲೋ ಕೆಲವೊಂದ್ಸರಿ ಮಿಸ್ ಆಗ್ತಾವಂತೆ.
ಅದಕ್ಕೆ ಈಗ ಸೊಳ್ಳೆ ಭಾಳ ಆಗಿರೋದಕ್ಕೆ ಕೆತ್ತಲಿಗೆಲ್ಲ ಕರ್ದು ನಂದು ಆಗ್ಬಿಟ್ಟವು.
ಹಾ, ಹೌದಾ?
ಇದೆಲ್ಲ ಕೆಂಪು ಹೆಂಗಿದೆ ಪಾಪ ಮಲಿ ಕೆತ್ತಲ ಕೆಂಪು ಬಂದಂಗೆ.
ಹಾಂ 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 ಹಾಂ. ಸೊ ಪಾಪ ಕುರಿಗಳಿಗೆಲ್ಲ ಸೊಳ್ಳೆಗಳೆಲ್ಲ ಕಚ್ಚಿಬಿಟ್ಟಿದಾವಂತೆ. ಸೊ ಬರ್ತೀನಿ ಒಳಗಡೆ.
ಇಲ್ಲಿ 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 ಹಾಕ್ತೀನಿ. ಬಾ.
ಇವಾಗ ಭತ್ತದ ಸೀಸನು ನಮ್ಮ ಸೈಡು. ಸೊ ಸೊಳ್ಳೆಗಳೆಲ್ಲ ಸಿಕ್ಕಾಪಟ್ಟೆ. ಸೊ ಕುರಿಗಳಿಗೆ ಕೆಚ್ಚಲಿಗೆಲ್ಲ ಪಾಪ ಸೊಳ್ಳೆ ಕಚ್ಚಿ ಹುಷಾರಿಲ್ಲದೆ ಇರೋ ಥರ ಆಗ್ಬಿಟ್ಟಿದೆ ಅಂತೆ. ನೋಡ್ಬೋದು ಇಲ್ಲಿ ಪಾಪ, ಅಯ್ಯೋ ನಾವು ಬಂದೆ ಅಂತ ಹೆದರ್ಕೊಂಬಿಟ್ವು. ಸೊ ನೋಡ್ಬೋದು ನೀವು. ಮರಿನ ಇಲ್ಲೇ ಬಿಟ್ಟು ಹೋಗ್ತೀರಲ್ಲ ಮೈಸ ಕೊಡ್ಕೊಂಡು ಹೋದಾಗ?
ಅದ್ರ ಮನಿನ ಬೇರೆ ಐತಪ್ಪ.
ಸಪ್ರೇಟ್ ಅದಕ್ಕೆ ಬೇರೆನಾ?
ಏನೈತಲ್ಲ ಇಂಥ ಬಲಿ ಹೊಡೆದು ಸಣ್ಣ ಮರಿ ಬೇರೆ, ದೊಡ್ಡವಕ್ಕೂ ಬೇರೆ, ಆಮೇಲೆ ಫುಡ್ ತಿನ್ನವು ಬೇರೆ.
ಹಾಂ ಹಾಂ ಹಾಂ
ಆಮೇಲೆ ಕಡೆಗೆ ಶೇಂಗಾ ಒಟ್ಟು ತಂದವಲ್ಲಿ 600 ರೂಪಾಯಿ ಒಂದು ಚೀಲ.
ಹಾಂ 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 ಹಾಂ.
ಅದಕ್ಕೆ ಶೇಂಗಾ ಒಟ್ಟು ಅಲ್ಲಿ ಮೇಯ್ಸ್ಕೊಂತ ಮರಿ ಅಲ್ಲಿ ನೋಡ್ಕೊಂತ ಇಲ್ದ ನಾಯಿ ಹಿಡ್ಕೊಂಡು ಹೋಗ್ತವೆ.
ಹೌದಾ? ಹೌದಾ?
ನಮ್ಮ ನಾಯಿ ಅಲ್ಲ, ಈ ಬೇರೆ ಏನಪ್ಪ ಈ ಹೊಲ್ದಾಗ ಮಣ್ಣು ಮಳೆಗಾಲದಾಗ ತರ್ಬಿದ್ದಲ್ಲ ಎರಡು ಮರಿ ತಿಂದು, ಹಂಗಾಗಿ ನಾಯಿ ಭಾರಿ ಹೊಡ್ತಾನ ನಾವು.
ಬೇರೆಯವರು. ಅಯ್ಯೋ. ಹ್ಞೂ ಹ್ಞೂ ಹ್ಞೂ. ಅಲ್ಲ, ಇವಾಗ ಹೋಗ್ಬೇಕಾದ್ರೆ <coughs> ಮರಿನೆಲ್ಲ ಈ ಕಡೆಯಿಂದ ಆ ಕಡೆ ಶಿಫ್ಟ್ ಮಾಡಿ ಸಣ್ಣವು ಹೋಗ್ತೀರಾ?
ಇದೆ ಹೊಡ್ಕೊಂಡ್ ಬರ್ತಾವ ನೋಡಿ, ಇದೆ ಇದೆ ಅಲ್ಲಿ ಹೊಡ್ದು ನೋಡಿ.
ಹೌದಾ? ಹಾಂ ಹಾಂ ಹಾಂ. ಆ ಕಡೆಗೆ ಹೊಡಿತಾ ಇದ್ದಾರೆ ಈ ಕಡೆಯಿಂದ ಮರಿನಷ್ಟೇ ಆ ಕಡೆಗೆ ಓಡಿಸ್ತಾ ಇದ್ದಾರೆ. ಇನ್ನು ಕುರಿನ ಅವರು ಮೇಯ್ಸಕ್ಕೆ ಇಲ್ಲಿಂದ ಕರ್ಕೊಂಡು ಹೋಗ್ತಾರಂತೆ.
ಕುರಿ ಇಲ್ಲೇ ಇಲ್ಲೇ ಕಟ್ಬಿಡ್ತಾವ. ಬಾಯ್ ತಮ್ಮಲ್ಲಿ ಯಾಕೆ ಬರ್ಲಿ?
ನೀವು ಮತ್ತೆ ಮನೆಗೆಲ್ಲ ಹೋಗೋದು ಮತ್ತೆ ನಿಮ್ದು?
ಬೈಕ್
ಹ್ಮ್ ಹ್ಮ್.
ಬೈಕ್ ಉಂಡು ಬಂದ್ವಿ.
ಹಾಂ ಹಾಂ.
ಫೋನ್ ಮಾಡಿ ತಪ್ಪಾಗಿ ಬರ್ತಾನ ನೋಡಪ್ಪ ನಿಮ್ಮ ತಮ್ಮ ಅಂತ.
ಅಲ್ಲ, ಒಟ್ಟು ಡೈಲಿ ಇಲ್ಲಿ ಯಾರಾದ್ರೂ ಒಬ್ರು ಇರಲೇಬೇಕು.
ಒಂದು ಒಬ್ಬರು ಬೇರೆ ಬೇಕೇ ಬೇಕು.
ಡೈಲಿ ಒಬ್ರು. ಈಗ ನೀವು ಬೇರೆ ಕಡೆ ಎಲ್ಲ ನಿಲ್ಸಿದ್ರೆ ಅಲ್ಲಿ ಒಬ್
ಬೇರೆ ಕಡೆಯಲ್ಲಿ ನಿಲ್ಸಿದ್ರ ಬಡ ಬಡ ಹೋಗಿ ಮರಿ ಹೊಡೆದು ಬಿಡ್ತಾವ.
ಹ್ಮ್.
ಅದನ್ನ ಬಿಟ್ಟು ಅಲ್ಲಿ ಕುತ್ಕೊಳ್ಳ ಅಂದು ಆಮೇಲೆ ಕಡೆ ಶಿಫ್ಟ್ ಮಾಡಿಬಿಡ್ತಾವ.
ಹೌದಾ? ಒಟ್ಟು ರಾತ್ರಿ ಯಾರಾದ್ರೂ ಒಬ್ರು ಅಲ್ಲಿ ಇರ್ಲೇ.
ಏ ರಾತ್ರಿ ಮೂವರು ನಾಲ್ವರು ಮಕ್ಕಂತವೆ ರಾತ್ರಿದಪ್ಪ.
ಹೌದಾ? ಹಾಂ
ಸೊಳ್ಳೆ ಪಟ್ಟಿ ಕಟ್ಟಿ ಅಲ್ಲಿ ಒಬ್ಬ ಮಕ್ಕಂತಾನ, ಯಾಕೆ ಇಲ್ಲಿ ಮಕ್ಕಂತತಿ, ನಾನು ಆ ಕಡೆ ಮಕ್ಕಂತೆ.
ಹಾಂ. ಒಟ್ಟಿದ್ರ ಸುತ್ತಲೂ ಒಬ್ಬೊಬ್ರು ಮಲಗಿರ್ಬೇಕು. ಹಾಂ ಹಾಂ.
ಬಾಯ್ ತಮ್ಮಲ್ಲಿ.
ಸೊ ನೆಕ್ಸ್ಟ್ ಇವಾಗ ಕಲ್ಟಿವೇಟರ್ ಓಡಿಸ್ತೀವಿ. ಅಂದ್ರೆ ಗೊಬ್ಬರ ಎಲ್ಲ ಫುಲ್ ರೊಟೇಟ್ ಆಗುತ್ತೆ.
ಹೊಲಕ್ಕಾಕತಿ.
ಅದೇ ಅದೇ ಅದೇ. ಹಾಂ, ಸೊ ಮರಿಗೆ ಹಾಲು ಕುಡಿಸ್ತಾ ಇದ್ದಾರೆ.
ನೀರ್ ಕಟ್ಟಿಬಿಟ್ರೆ ಮ್ಯಾಲ ಮಲ್ಕೊಂತ.
ಸೊ ಇವ್ರದ್ದು ಒಂಥರ ತುಂಬ ಚೆನ್ನಾಗಿದೆ ಲೈಫ್ ಸ್ಟೈಲು.
ಇದ್ರ ಮಧ್ಯದ ಅದು ಇದ್ರ
ಹೌದಾ? ಓ, ಇದ್ರ ಅಮ್ಮನೇ ತೀರ್ಕೊಂಡಿರೋದಂತೆ. ಇವಾಗ ಆ ಮರಿ ಜೊತೆ ಇದಕ್ಕೂ ಹಾಲು ಕುಡಿಸ್ತಾ ಇದ್ದಾರೆ ಪ್ಲಾನ್ ಮಾಡಿ. ಇಲ್ಲಾಂದ್ರೆ ಮತ್ತೆ ಪಾಪ ಈ ಮರಿ ಒಂದೇ ಆಗ್ಬಿಡುತ್ತೆ. ಓ, ಅದಕ್ಕೆ ಅಲ್ಲಿ ನಾವು ಬಂದ ತಕ್ಷಣ ಬಂದಿತ್ತದು, ಜೊತೆ ಯಾರು ಇಲ್ಲ ಅಂತ. ನೋಡಿ ಎಷ್ಟು ಚಂದ ಹಾಲು ಕುಡಿತಿದ್ದಾವೆ ಪಾಪ. ಏನೋ ಒಂಥರ ಖುಷಿ ಅವಕ್ಕೆ ಹಾಲು ಕುಡಿಯಕ್ ಬಿಟ್ರೆ. ಹಂಗೆ ಕುಡಿಸ್ತಾವ ಬೇರೆ ಬೇರೆ ಮರಿಗಳಿಗೆಲ್ಲ?
ಇಲ್ಲ ಇಲ್ಲ ಇಲ್ಲ, ಹಿಡ್ಕೊಳ್ಳೇಬೇಕು ನಾವು.
ಹಾಂ, ಹೌದಾ?
ಒಬ್ರು ಹಿಡ್ಕೊಂಡ್ಮೇಲೆ ಬಿತ್ತಲ್ಲ.
ಹಾಂ ಹಾಂ ಹಾಂ. ಓಯ್, ಇದ್ರಮ್ಮ ಇಲ್ಲ ಅಂತೆ ಪಾಪ. ಸೊ ಹಂಗಾಗಿ ಅವರು ನೋಡಿಲ್ಲ ಹೆಂಗ, ನೋಡಿಲ್ಲ ಹೆಂಗೆ ನನಗೆ ಹೆಂಗೆ ಮಾಡ್ತೈತೆ ಹಾಲು ಕುಡಿಯಕ್ಕೆ ಬರ್ತಾಯಿತ್ತು ನನ್ನ ಹತ್ರ. ಇಲ್ ಬಾ, ನಾನು ಎಲ್ಲೋಕಿನ ಅಲ್ಲೇ ಬರ್ತಾಯಿತ್ತು, ನಾನು ಎಲ್ಲೋಕಿನ ಅಲ್ಲೇ ಬರ್ತಾಯಿತ್ತು. ಇಲ್ಲ ನೋಡಿ, ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಬರ್ತಿದೆ ಕುರಿ.
ಜಾಲ ನಂಗೆ ಬರ್ತದೆ.
ಜಾಲ ಅಂತಾನ ಇದ್ರ ಹೆಸರು? ಹಾ ಹಾ. ಏನೇನ್ ಇಟ್ಟಿರಿ ಹೆಸರು ಕುರಿಗಳಿಗೆ? ನಿಮ್ ಫೇವ್ರೇಟ್ ಕುರಿ ಯಾವ್ದು ಇದ್ರಲ್ಲಿ? ಆ ಥರ ಏನಾದ್ರು ಐತಾ?
ಈಗ ಅವ ಕರಿತಾನ, ನಾ ಕರಿಯಲ್ಲಪ್ಪ.
ಹೌದಾ? ಅವ್ರನ್ನೊಬ್ರು ಮಾತಾಡ್ಸ್ಬಿಡೋಣ. ಇವರು ಜಾಸ್ತಿ ಕುರಿಗಳ ಜೊತೆ ಇವರೇ ಜಾಸ್ತಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದು, ಮನು ಅಂತ. ಹಾಯ್ ಬ್ರೋ, ನಿಮ್ ಕುರಿಗಳ ಹೆಸರು ಹೇಳ್ರಿ ಯಾವಾರ ಒಂದು. ಯಾವ ಕಾರ ಹೆಸರು ಇಟ್ಟಿರ? ಯಾವ್ಯಾವ ತರದ ಕುರಿಗಳ ತಳಿಗಳಿದಾವೆ ನಿಮ್ಮ ಹತ್ರ, ಹೆಂಗೆ?
ಎಳಗ್ ಕುರಿ, ಕರೆ ಕುರಿ, ಬಿಳೆ ಕುರಿ ಎಲ್ಲ ಮಿಕ್ಸ್ ಅದಾವು.
ಹಾ,
ಬ್ಲ್ಯಾಕ್ ಇದಾವು
ಮಿಕ್ಸಾ? ಹಾ ಹಾ.
ಎಲ್ಲ ಅದಾವು.
ಹೌದಾ? ಯಾವ ಕಾರ ಹೆಸರು ಇಟ್ಟಿರ ನೀವು? ಏನೋ ಜಾಲ ಅಂತ ಈಗ ಅಜ್ಜ. ಹಾ, ಟಗರು ಇಲ್ವಾ ನಿಮ್ಮ ಹತ್ರ?
ಟಗರು ಅದಾವ, ಮೂರು ಅದಾವ ಟಗರು.
ಹಾ, ಮೂರಿದಾವ? ಅಲ್ಲೊಂದು ಐತಲ್ಲ.
ಅಲ್ಲೇ ಮೂರು ಅದಾವ.
ಸೊ ಜಾಸ್ತಿ ನೀವೇ ಇರ್ತೀರಲ್ಲ ಕುರಿಗಳ ಜೊತೆಗೆ?
ನಾವು ನಮ್ಮ ಬಿಟ್ರೆ ಯಾರು ಬರಲ್ಲ.
ಹ್ಮ್ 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 ಹ್ಮ್.
ನಮ್ಮ ಚಿಕ್ಕಪ್ಪ, ನಾನು, ನನ್ನ ಮಗ ಅಷ್ಟೇ, ಮೂವರೇ ಇರೋದು.
ಮತ್ತೆ ಹೊರಗಡೆ ಹೋದ್ರೆ ನೀವು ಊಟಕ್ಕೆಲ್ಲ ತಗೊಂಡ್ ಹೋಗ್ತೀರಾ?
ಊಟಕ್ಕೆಲ್ಲ ಕಲ್ಲಲ್ಲಿ ಕಟ್ಕೊಂಡ್ ತಗೊಂಡು ಊಟ ಮಾಡ್ಕೊಂಡು ಮತ್ತೆ ನೈಟ್ ಬಂದು ಮನೆಗೆ ಹೋಗಿ ಊಟ ಮಾಡಿ ಮತ್ತೆ ಬರ್ತೀವಿ.
ಹ್ಮ್. ರಾತ್ರಿ ಬಂದು ಮತ್ತೆ ಇಲ್ಲೇ ಬೆಳೆ ಮನೆಗೆ ಹೋಗಿ ಊಟ ಮಾಡ್ತೀರಾ? ಇಲ್ಲಿ ಮಾಡಲ್ಲ.
ಮನೆಗೆ ಎಲ್ಲಿ ಮನೆಗೆ ಹೋಗಿ ಊಟ ಮಾಡಿ ಬಂದು ಮತ್ತೆ ಇಲ್ಲಿ.
ಮತ್ತೆ ಮನೆಯಿಂದನೇ ತಗೊಂಡು ಸೀದಾ ಮೇಯ್ಸಕ್ ಕರ್ಕೊಂಡು ಹೋಗೋದು.
ಮೇಯ್ಸಕ್ಕೆ ಕೊಡ್ತಾರೆ.
ಸೊ ಮನೆಗೆ ಹೋಗಿ ಊಟ ಮಾಡಿಕೊಂಡು ಅಲ್ಲಿಂದ ಬಾಕ್ಸಲ್ಲಿ ತಗೊಂಡು ಕುರಿ ಮೇಯಿಸ್ಬೇಕಾದ್ರೆ ತಗೊಂಡು ಹೋಗ್ತಾರಂತೆ. ಸೊ ಇಲ್ಲಿ ನೋಡ್ಬೋದು ಒಂದು ಚಿಕ್ಕ ಕುರಿ ಇದೆ. ಎಷ್ಟು ದಿನದ ಅಣ್ಣ ಇದು ಕುರಿ?
ಈಗ 15 ದಿವಸ.
15 ಡೇಸ್ದಂತೆ. ಎಷ್ಟು ಚಿಕ್ಕ ಇದೆ ನೋಡ್ಬೋದು. ಅದ್ರ ಅಮ್ಮನ ಕಲರ್ ಇದೆ.
ಕುರಿನ ಎತ್ಕೊಂಡು ಇವಾಗ ಹಾಲು ಕುಡಿಸ್ತಾ ಇದ್ದಾರೆ. ಹಾಲು ಕುಡ್ಸಕ್ಕಲ್ಲ, ಆ ಕಡೆ ಶಿಫ್ಟ್ ಮಾಡಕ್ಕೆ. ಯಾಕಂದ್ರೆ ಇವಾಗ ಕುರಿನ ತಗೊಂಡು ಮೇಯ್ಸಕ್ ಹೋಗ್ತಾರೆ. ಸೊ ಹಂಗಾಗಿ ಮರಿಗಳನ್ನೆಲ್ಲ ಆ ಕಡೆಗೆ ಬಿಟ್ಟು ಕುರಿಗಳನ್ನ ಹೊಡ್ಕೊಂಡು ಹೋಗ್ತಾರೆ. ನೋಡಿದ್ರಲ್ಲ, ಅವರು ಇಷ್ಟೊತ್ತಿಗೆ ಆಲ್ರೆಡಿ ಕುರಿನ ಮೇಯ್ಸಕ್ಕೆ ಕರ್ಕೊಂಡು ಹೋಗ್ಬೇಕಿತ್ತು. ಬಟ್ ನಾನು ಬರ್ತೀನಿ ಅಂತ ಪಾಪ ಅವ್ರು ಇಲ್ಲೇ ನಿಲ್ಸ್ಕೊಂಡು ಕೂತಿದ್ದಾರೆ. ತುಂಬಾ ಒಳ್ಳೆಯವರು, ತುಂಬಾ ಅಂದ್ರೆ ತುಂಬಾ ಒಳ್ಳೆಯವರು. ನಮ್ಮೂರಲ್ಲಿ ಈ ತರ ಜನರು ಸಿಗ್ಬೇಕಂದ್ರೆ ನಾವು ಪುಣ್ಯ ಮಾಡಬೇಕು ಆಕ್ಚುಲಿ, ಅಲ್ವಾ? ಕೆಲವೊಬ್ರು ಹೆಂಗಿರ್ತಾರೆ ಅಂದ್ರೆ ಮಾತಾಡ್ಸಲ್ಲ, ಒಂಥರ ಏನೋ ಸಿಟ್ ಸಿಟ್ ಮಾಡ್ತಾರೆ. ಇವ್ರು ಮಾತ್ರ ಮುಂಚೆಯಿಂದನೂ ಹಿಂಗೆ. ಇವಾಗ ನೋಡಿದ್ರ ಆಕ್ಚುಲಿ ರೆಕಾರ್ಡ್ ಆಗ್ಲಿಲ್ಲ ಅದು. ನನ್ಗೆ ನನ್ನ ಬೈಕಲ್ಲಿ ಬಿದ್ದಾಗೆಲ್ಲ ಪಾಪ ಅವ್ರಿಗೂ ತುಂಬಾ ಬೇಜಾರಾಗಿತ್ತಂತೆ. ನಮ್ಮನ್ನ ಚಿಕ್ಕೋರಿದ್ದಾಗಿಂದನೂ ನೋಡ್ಕೊಂಡ್ ಬಂದಿದ್ದಾರೆ ಅವರು. ನಾವು ಬೆಳೆದಿರೋ ರೀತಿ ನಮ್ಮನ್ನೆಲ್ಲ ಎತ್ತ ಆಡ್ಸಿದಾರೆ ಅವರು. ನಮ್ಮ ತಂಗಿ ಮನೆಗೆ ಒಂದು ನಾಯಿ ಕೊಟ್ಟಿದ್ದಾರೆ ಅವರು, ಅದ್ರ ಹೆಸರು ರಿಕ್ಕಿ ಅಂತ. ನಮ್ಮ ಮಿನಿ ಲೋಗಲೆಲ್ಲ ಹಾಕಿದ್ದೀನಿ ಅದ್ರದ್ದು ವಿಡಿಯೋಸ್, ರಿಕ್ಕಿ ಬಂದ ನನ್ನ welcome ಮಾಡಕ್ಕೆ ಅಂತ. ಅದು ಇವ್ರ ನಾಯಿ ಮರಿಂದಾನೆ ಮರಿನ ತಗೊಂಡೋಗಿರೋ. ಅಂಡ್ ಇವ್ರದ್ದು ನಾಯಿಗಳೆಲ್ಲ ತುಂಬಾ ಸ್ಟ್ರಾಂಗ್ ಇರ್ತವೆ, ಯಾಕಂದ್ರೆ ಇವರು ಕುರಿ ಹಾಲೇ ಹಾಕ್ತಾರೆ. ಯೂಶಲಿ ಕುರಿ ಹಾಲು ಚಿಕ್ಕ ಮಕ್ಕಳಿಗೆ ಮತ್ತೆ ಕುಡಿಲಿಕ್ಕೆ ತುಂಬಾ ಒಳ್ಳೆಯದು. ಅಂಡ್ ಅದು ಫುಲ್ಲು ಏನೋ ಇಮ್ಯುನಿಟಿ ಕೊಡುತ್ತೆ ಕುರಿ ಹಾಲು. ಸೊ ಯೂಶಲಿ ಜಾಸ್ತಿ ಪ್ರಿಫರ್ ಮಾಡ್ತಾರೆ ಕುರಿ ಹಾಲು. ಸೊ ಅವ್ರು ಅದಕ್ಕೆ ಇಷ್ಟೆಲ್ಲ ಮಳೆಗಾಲದಲ್ಲಿ, ಬೇಸಿಗೆಗಾಲದಲ್ಲಿ, ಇಂಥ ಬಿಸಿಲಲ್ಲಿ ಅವರೆಲ್ಲ ನೋಡಿದ್ರ ಅವರು ಹೇಳಿದ್ರು ಇಲ್ಲೇ ಮಲಗ್ತಾರಂತ ನೈಟು, ಎಷ್ಟೇ ಚಳಿ ಇರ್ಲಿ ಎಷ್ಟೇ ಬಿಸಿಲಿರ್ಲಿ ಕುರಿ ಜೊತೆ ಅವ್ರು ಇಲ್ಲೇ ಮಲಗ್ತಾರೆ. ರೀಸನ್ ಅವ್ರಿಗೆ ಅದನ್ನ ಸಾಕ್ಬೇಕು, ಅವನ್ನ ನೋಡ್ಕೋಬೇಕು, ಯಾಕಂದ್ರೆ ಅದು ಅವ್ರದ್ದು ಜೀವನ. ಸೊ ಆ ಜೀವನನ ಅವ್ರು ಯಾವ ತರ ರೂಪಿಸ್ಕೊಳ್ತಾರೆ ಅನ್ನೋದಕ್ಕೆ ಇದೇ ರೀಸನ್ ಕುರಿ ಹಾಲನ್ನೇ ಯೂಸ್ ಮಾಡೋದು. ಓಕೆನಾ, ಅವ್ರಿಗೆ ಆ ಪವರ್ ಇದ್ದೇ ಇರುತ್ತೆ. ಸೊ ಯಾಕೋ ಕುರಿ ಪಾಪ ಸೈಲೆಂಟ್ ಆಗಿ ನಿಂತು ಬಿಟ್ಟಿದೆ. ಸೊ ಇದು ಇನ್ನೊಂದು ಬ್ಯಾಚ್, ಇದು ಒಂದು 300 ಕುರಿ ಇದಾವಂತೆ. ಸೊ ಅದು ಒಂದು 250 ಕುರಿ ಇದಾವಂತೆ. ಡಿವೈಡ್ ಮಾಡ್ಕೊಂಡಿದ್ದಾರೆ ಅವರು, ಇಲ್ಲೊಂದ್ ಸ್ವಲ್ಪ ಅಲ್ಲೊಂದ್ ಸ್ವಲ್ಪ, ಒಂದೇ ಕಡೆ ನಿಲ್ಸೋದ್ಕಿನ್ನ. ಸೊ ಡಿವೈಡ್ ಮಾಡ್ಕೊಂಡು ಆ ಕಡೆ ಒಂದ್ ಬ್ಯಾಚ್, ಈ ಕಡೆ ಒಂದ್ ಬ್ಯಾಚ್. ಸೊ ನಮ್ಮ ಪಕ್ಕದಲ್ಲಿ ಅಡಿಕೆ ತೋಟಗಳಿದಾವೆ. ಸೊ ಇವಾಗ ನಮ್ಮ ಪಕ್ಕದ ತೋಟ ಬಿಟ್ಟು ಅದ್ರ ಪಕ್ಕದ ಅಲ್ಲಿ ನಿಲ್ಲಿಸ್ತಾರಂತೆ ಇವತ್ತಿಂದ. ಸೊ 7 ಡೇಸ್ ಆಯ್ತು ನಾವ್ ಇಲ್ಲಿ ನಿಲ್ಸಿ. ಸೊ ನೋಡ್ಬೋದು ನೀವು ಇಲ್ಲಿ ತೋಟ ಎಲ್ಲ ಎಷ್ಟು ಕ್ಲೀನ್ ಆಗ್ಬಿಟ್ಟಿದೆ ಓಡಾಡಿ ಅಂತ. ಸೊ ಇಲ್ಲೊಂದ್ ದಿವ್ಸ, ಅಲ್ಲೊಂದ್ ದಿವ್ಸ, ಅಲ್ಲೊಂದ್ ದಿವ್ಸ, ಸೊ ಆ ತರ ಮಾಡಿದಾರಂತೆ. ಅಂಡ್ ತುಂಬಾ ಚೆನ್ನಾಗಿ ನಿಲ್ಸಿದೀವಿ ಅಂತ ಹೇಳಿದ್ರು. ಸೊ ಯೂಶಲಿ ಹೆಂಗೆ ಅಂತಂದ್ರೆ ಕುರಿಗಳೆಲ್ಲ ಫುಲ್ ಜಾಸ್ತಿ ಜಾಸ್ತಿ ಒಟ್ಟೊಟ್ಟಿಗೆ ಒಂದೇ ಹತ್ರ ಇದ್ರೆ ಅದ್ರದ್ದು ಹಿಕ್ಕೆ ಎಲ್ಲ ಬಿದ್ದು ಗೊಬ್ಬರ ಒಂಥರ ಗಿಡಗಳಿಗೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಅಡಿಕೆ ಬೆಳೆಯೋರೆಲ್ಲ ಆಲ್ಮೋಸ್ಟ್ ಈ ತರ ಮಾಡ್ತಾರೆ ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ. ಬಟ್ ಬೇರೆಯವ್ರು ಇನ್ನೊಂದೇನ್ ಗೊತ್ತಾ, ಇವಾಗ ಕೆಲವೊಂದು ಊರಲ್ಲಿ ಕುರಿಗಳು ಮೇಯ್ಸೋರು ಇರೋದಿಲ್ಲ. ಸೊ ಅವಾಗ ಅವರು ಬೇರೆ ಊರಿಂದ ಕರೆಸ್ಬೇಕು, ಮತ್ತೆ ಅವರಿಗೆ ಸ್ವಲ್ಪ ಎಕ್ಸ್ಪೆನ್ಸ್ ಕೂಡ ಜಾಸ್ತಿ ಆಗುತ್ತೆ. ಬಟ್ ನಮ್ದಂಗಲ್ಲ, ನಮ್ಮ ಊರಲ್ಲಿ ಕುರುಬ್ರು ಇದ್ದಾರೆ. ಸೊ ಅದು ನಮ್ದು ಒಂಥರ ಪುಣ್ಯನೇ ಅನ್ಕೋಬಹುದು. ಯೂಶಲಿ ಎಲ್ಲಾ ಊರಲ್ಲಿ ಎಲ್ಲಾ ಜನಾಂಗದವ್ರು ಇದ್ರೆ ಅದೊಂಥರ ಫುಲ್ ಒಂಥರ ವೈಬೇ ಬೇರೆ ಅದು. ಅಂಡ್ ನಮ್ಮೂರಲ್ಲಂತೂ ನನಗ್ ಗೊತ್ತಿರೋ ಪ್ರಕಾರ ನಾವೆಲ್ಲರೂ ಒಂದೇ ಅನ್ನೋ ತರ ಇದೀವಿ. ಸೊ ಈ ಬಾಂಡಿಂಗು ಯಾವಾಗ್ಲೂ ಹಿಂಗೆ ಇದ್ರೆ ನಮ್ಮೂರು ತುಂಬಾ ಚೆನ್ನಾಗಿರುತ್ತೆ. ನಮ್ಮೂರು ಅಂತಲ್ಲ, ಎಲ್ಲಾ ಊರಲ್ಲೂ ಇದನ್ನ ಮೇಂಟೈನ್ ಮಾಡ್ಬೇಕು. ನಾನು ನನ್ನದು ಅನ್ನೋದ್ರ ಬದಲು ನಾವು ನಮ್ದು ಅನ್ನೋದಿದ್ರೆ ಪ್ರತಿ ಒಂದ್ ಊರು ಚೆನ್ನಾಗಿರ್ತವೆ, ಪ್ರತಿ ಒಂದ್ ಮನೆನೂ ಖುಷಿಯಾಗಿರುತ್ತೆ. ಲಾಸ್ಟ್ ಟೈಮ್ ನಿಮ್ಗೆಲ್ಲ ತೋರ್ಸಿದೆ, ಇದಕ್ಕೆ ಔಷಧಿ ಸ್ಪ್ರೇ ಮಾಡಕ್ ಬಂದಿದ್ವಿ ನಾವು.
ಹಿಂಗಾರುಗೆಲ್ಲ. ಸೊ ಆ ಟೈಮಲ್ಲಿ ನಾನು ಬಂದು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಇವಾಗ ಮತ್ತೆ ಕುರಿನ ನಿಲ್ಸಿದೀವಿ ಅಂತ. ಸೊ ಇಲ್ಲಿ ನೋಡ್ಬೋದು ನೀವು, ಫುಲ್ ಹಿಕ್ಕೆ ಎಲ್ಲ ಬಿದ್ದಿದೆ ಇಲ್ಲಿ. ಸೊ ಎಲ್ಲೂ ಒಂದೊಂದು ಒಂಚೂರು ಗ್ಯಾಪ್ ಇಲ್ಲ ಆ ತರ. ಸೊ ಈ ತರ ಗೊಬ್ಬರ ಬೀಳೋದ್ರಿಂದ ಅಡಿಕೆ ಬುಡ ಸಿಕ್ಕಾಪಟ್ಟೆ ಹೆಲ್ದಿ ಆಗಿರುತ್ತೆ ಅಂಡ್ ಅಡಿಕೆ ಕೂಡ ಚೆನ್ನಾಗಿ ಬರುತ್ತೆ. ಸೊ ಯೂಶಲಿ ನಾವು ಎಮ್ಮೆ ಸಗಣಿ ಗೊಬ್ಬರನ ಹಾಕ್ತಿವಿ ವರ್ಷಕ್ಕೊಂದ್ಸರಿ. ನಮ್ದು ಒಂದು 3 ಎಮ್ಮೆ ಇದೆ. ಸೊ ಅದರಿಂದ ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು 5 ರಿಂದ 6 ಲೋಡ್ ಗೊಬ್ಬರ ಸಿಗುತ್ತೆ. ಬಟ್ ನಮ್ದು 2 ತೋಟ ಇರೋದ್ರಿಂದ ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಹಾಕ್ತಿವಿ. ಇಲ್ಲ ಅಂದ್ರೆ ಕೆಲವೊಂದ್ಸರಿ ಒಂದ್ ವರ್ಷ ಆ ತೋಟಕ್ಕೆ ಹಾಕ್ತಿವಿ, ಇನ್ನೊಂದ್ ವರ್ಷ ಈ ತೋಟಕ್ಕೆ ಹಾಕ್ತಿವಿ. ಅದ್ರ ಜೊತೆಗೆ ಈ ತರ ಕುರಿ ನಿಲ್ಸೋದ್ರಿಂದ ಇನ್ನ ಮರಗಳು ಸಿಕ್ಕಾಪಟ್ಟೆ ಚೆನ್ನಾಗಿ ಬೆಳಿತವೆ. ಎಲ್ಲಿ ಮೇಷ ಕೊಡ್ಕೊಂಡು ಹೊಂಟ್ರೆ ಇವಾಗ? ಇವರು ನಮ್ಮ ಗಿರೀಶ್ ಅಂತ. ಹೆಂಗಿದೆ ನೋಡಿ ಜಿಮ್ ಬಾಡಿ. ಏನು ವರ್ಕೌಟ್ ಮಾಡ್ತೀರಾ? ಹಾ ಅಣ್ಣ ಫುಲ್ ಕುರಿ ಮೇಯಿಸಿ ಫುಲ್ ಹಂಗೆ 6 ಪ್ಯಾಕ್.
ಎಲ್ಲೇ ಅವ್ರ ಇದ ಅವ್ರ.
ಸೊ ಇವರು ಅದ್ರ ಓನರು. ಪ್ರೇಯರಿಗೆ ನಿಲ್ಸಿದಾರೆ ಇವಾಗ. ನೀವು ಕರಿಯೋ ತನಕ ಹೋಗಲ್ಲ? ಏನಕ್ಕೆ ನಿಲ್ಸಿದ್ರಿ ಇವಾಗ ಹಿಂಗೆ?
ಇಲ್ಲ, ಮುರಿ ಬಿಟ್ಟು ಬರಬೇಕು.
ಹೌದಾ? ನನ್ನ ನೋಡ್ರಿ ಹೆಂಗೆ ಸೈರನ್. ನಮ್ಮ ಬಿಗ್ ಬಾಸ್ ವಿನ್ನರ್ ಹನುಮಂತಣ್ಣ ಅವರು ಹಿಂಗೆ ನೀವು ನೋಡಿರ್ಬೋದು ಅವ್ರದ್ದೊಂದು ಎಪಿಸೋಡ್ ಅಲ್ಲಿ ಅವ್ರು ಯಾವ ತರ ಕುರಿನ ಕರೀತಾರೆ ಅಂತ ತೋರ್ಸಿರ್ತಾರೆ. ಇವಾಗ ಸೇಮ್ ಗಿರೀಶಣ್ಣ ಅದೇ ತರ ಕರೆದ್ರು. ಸೊ ಎಲ್ಲಾ ಕುರಿಗಳು ಮೇಯಕ್ ಹೊರಟವು. ಒಂದು ಕುರಿ ಹೊರಟ್ರೆ ಅದರಿಂದ ಎಲ್ಲವೂ ಹೋಗ್ತಾ ಇರ್ತವೆ ಅಂಡ್ ಮತ್ತೆ ಅವ್ರ ಹಿಂದೆನೆ ಹೋಗ್ತವೆ. ಅವ್ರು ಎಲ್ಲಿ ಹೋಗ್ತಾರೋ ಅದೇ ಜಾಗದಲ್ಲಿ ಅವು ಹೋಗ್ತವೆ. ಅವ್ರು ಇವಾಗ ಈ ಕಡೆ ತಿರುಗಿದ್ರೆ ಈ ಕಡೆ ಹೋಗ್ತವೆ, ಆ ಕಡೆ ತಿರುಗಿದ್ರೆ ಆ ಕಡೆ ಹೋಗ್ತವೆ. ಅಲ್ಲಿ ಬ್ಯಾಚ್ ಕಾಣಿಸ್ತಾ ಇರ್ಬೋದು ನಮ್ಮ ಭೀಮಣ್ಣ ಅವ್ರ ಬ್ಯಾಚು, ಇದು ಗಿರೀಶಣ್ಣ ಅವ್ರ ಬ್ಯಾಚು, 2 ಬ್ಯಾಚು. ಅವರೆಲ್ಲೋ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಸೊ ಇವರು ಬೇರೆ ಕಡೆ ನೋಡಿ ಇವಾಗ ಅವರು ಈ ಕಡೆ ತಿರುಗಿದ್ರು. ಸೊ ಅವು ಫುಲ್ ಎಲ್ಲ ಹೋಗ್ತಾ ಇದಾವೆ. ಈ ಕಡೆ ನಮ್ಮ ಭೀಮಣ್ಣ ಅವ್ರ ಅಮ್ಮ ಇದ್ದಾರೆ ಇಲ್ಲಿ, ಅವ್ರನ್ನ ಮಾತಾಡ್ಸಕ್ ಬಂದಿದ್ದೀನಿ. ಸೊ ಇದೆಲ್ಲ ಕುರಿ ಮರಿಗಳಿಗೆ ಅವರು ಏನು ಹುಲ್ ಕಟ್ಟಿದ್ದಾರೆ. ಸೊ ಅದಕ್ಕೆ ತಿನ್ನಕ್ ಚೆನ್ನಾಗಾಗ್ಲಿ ಅಂತ. ಇದ್ರಲ್ಲಿ ಏನ್ ಫುಡ್ ಹಾಕ್ತೀರಾ? ಓಕೆ, ಇದ್ರಲ್ಲಿ ಫುಡ್ ಶೇಂಗಾ ಹುಟ್ಟು. ಓಕೆ, ಇದರಲ್ಲಿ ಶೇಂಗಾ ಹುಟ್ಟು ಹಾಕ್ತಾರೆ. ಅಂಡ್ ಇದನ್ನ ಬೇರೆ ಕಡೆಯಿಂದ ತಗೊಬಂದು ಈ ತರ ಕಟ್ತಾರೆ, ಅದು ನಿಂತ್ಕೊಂಡು ತಿನ್ಲಿ ಚೆನ್ನಾಗಿ ಅಂತ. ಇಲ್ಲಿ ನೋಡ್ಬೋದು ನಾಯಿ ಮರಿ. ಸೊ ಇದೇ ಜಾತಿದು ನಾಯಿ ನಮ್ಮ ತಂಗಿಯವ್ರು ಕೊಟ್ಟಿರೋದು. ಸೊ ಇಲ್ಲಿ ನೋಡ್ಬೋದು ನೀವು ಶೇಂಗಾ ಹುಟ್ಟು ತಿಂತಾ ಇದಾವೆ ಕುರಿಗಳು. ಸೊ ಈ ತರ ಇದೇನ್ ಗೊತ್ತಾ, ಆಕ್ಚುಲಿ ಪೈಪ್ ಇದು. ಆ ಪೈಪ್ನ ಕಟ್ ಮಾಡಿ ಮಧ್ಯಕ್ಕೆ ಅದನ್ನ ಫೋಲ್ಡ್ ಮಾಡಿ ಅದ್ರ ಮಧ್ಯ ಫುಡ್ ಬೀಳೋ ತರ ಮಾಡಿದ್ದಾರೆ. ಅಂಡ್ ಅಲ್ಲಿ ನೋಡ್ಬೋದು ಫುಲ್ ಕಟ್ಟಿದ್ದಾರೆ. ಸೊ ಇಲ್ಲಿ ಇನ್ನ ತುಂಬಾ ಚಿಕ್ಕ ಮರಿಗಳಿದಾವೆ. ಅಣ್ಣ ಏನಿದು 3 ಡಿವೈಡ್ ಮಾಡಿರಲ್ಲ ಯಾಕೆ? ಬ್ಯಾಚ್ ವೈಸ್ ಮಾಡಿದಾರಂತೆ. ಸೊ ಹಂಗಾಗಿ. ಏನೋ ನಿನ್ನ ಹೆಸರು? ರಾಕೇಶ್. ಸ್ಕೂಲಿಗೆ ಹೋಗಲ್ಲ? ಇದ್ರಾಗೆ PhD ಮಾಡೋಣ ಅಂತವನು, ಹಂಗಾಗಿ ಸ್ಕೂಲಿಗೆ ಹೋಗಲ್ಲ ಅಂತವನು. ಹೆಂಗೈತ್ ನೋಡ್ರಿ. ಇದು ಹಾಲೆಲ್ಲ ದಿನ ಕರಿತೀರಾ ಹಾಲು?
ಹಾಲು ಸಿಗ್ತೈತಿ, ನಾವು ಕರೆಯಲ್ಲ, ಮರಿಗಳಿಗೆ ಅಷ್ಟೇ.
ಹೌದಾ? ನೀವು ಅದನ್ನೇನು ತಗೊಳಲ್ಲ? ಮತ್ತೆ ಅಲ್ಲಿ ಕ್ಯಾನ್ ಇದಾವಲ್ಲ,
ಅವು ಕ್ಯಾನು ನೀರಿಗೆ.
ನೀರಿನ ಕ್ಯಾನ್ ಅದು. ಅದೇ.
ಹಾಲು ಹಿಂಡಿ ಹಾಕಕ.
ಹಾ, ಯಾವಾಗ ಹಾಲು ಕರಿಯಲ್ಲ ನೀವು?
ನೀರಿನ ಕ್ಯಾನ್. ಹಾಲು ಕರಿಯೋದು ಕರಿತೇವೆ, ಇದು ಇದಕ್ಕೆ ಚಾಕ ಪಾಕ ಅಷ್ಟೇ ಇಟ್ಕೊಂಡು.
ಹಾ, ಹೌದಾ? ಏನಂದ್ರೆ ಹಾಲು ಕರಿಯೋದಿಲ್ಲ ಅಂತೆ, ನಂಗೂ ಗೊತ್ತಿರ್ಲಿಲ್ಲ ಅದು. ಜಾಸ್ತಿ ಮರಿಗಳಿಗೆ ಕೊಡ್ತಾರಂತೆ. ಹಾ, ಯಾಕಂದ್ರೆ ಮರಿನ ಅವರು ಮೇಯ್ಸಕ್ ಕರ್ಕೊಂಡು ಹೋಗಲ್ಲ, ಸೊ ಹಂಗಾಗಿ ಅವಕ್ಕೆ ಹಾಲೇ ಮೇವು. ಸೊ ಹಾಲನ್ನ ಕುರಿಯಲ್ಲೇ ಬಿಟ್ಟು ಅವರು ದೊಡ್ಡ ಕುರಿನ ತಗೊಂಡೋಗ್ತಾರೆ. ಮತ್ತೆ ಅವರು ಊಟಕ್ಕೆ ಮತ್ತೆ ಅವ್ರಿಗೆ ಬಳಸ್ಕೊಳಕ್ಕೆ ಮಾತ್ರ ಆ ಹಾಲನ್ನ ಯೂಸ್ ಮಾಡ್ತಾರಂತೆ. ಸೊ ಇವರೇ ಅಜ್ಜಿ. ಆರಾಮ ಅಜ್ಜಿ? ನಾನು ಯಾರು ಗೊತ್ತಾಯ್ತಾ? ಗೌಡ್ರ ಮನಿ, ಪ್ರಕಾಶ್ ಅಣ್ಣ ಇದಾರಲ್ಲ ಅವ್ರ ಮಗ.
ಹಾಂ ಹಾಂ, ಮಗನಲ್ಲ ಮಗನಲ್ಲ.
ಹ್ಮ್ ಹ್ಮ್
ಬೆಳಗ್ಗೆ ಹೂ ಒಯ್ಬೇಕತ್ತಲ್ಲ.
ಇಲ್ಲ, ನಾನಲ್ಲ, ನಾನ್ ಬರಲ್ಲ ಯೂಶಲಿ ತೋಟಕ್ಕೆ.
ದಡಕ್ಕನ ಬಂದನ. ಏ ಮರಿ
ಯಾರು ಹೇಳ್ರಿ, ಎಲ್ಲಿಂದ ಹೂವು ಒಯ್ದ್ರ? ಆ ಕಡೆ ನಮ್ಮ ಚಿಕ್ಕಪ್ಪನ ಮಗ.
ಅಲ್ಲೇ ಚಪ್ಪ.
ನೀವು ಬೆಳಗ್ಗೆ ಬರ್ತೀರಾ ಹೆಂಗೆ?
ಇಲ್ಲ ಇಲ್ಲ, ಎಲ್ಲ ಇಲ್ಲೇ ಓಟ್ ಅಲ್ಲಿ ಹೋಗಿ ಇಟ್ಕೊಂಡ್ರೆಲ್ಲ.
ಹಾ ಹಾ, ನೀವು ಇಲ್ಲೇ ಇರ್ತೀರಾ?
ಮಗಳು ಇರ್ತಾಳ, ಆಕೆಗೆ ಹುಷಾರಿದ್ದಿಲ್ಲ, ಆಸ್ಪತ್ರೆ ಸೇರ್ಸ್ಯಾರ, ಅದಕ್ಕದ.
ಹಾ ಹಾ, ಹೌದಾ
ನಾನು ಖಾಲಿ ಅದು ಅದು ನನ್ನ ಫೋನ್ ಉಂಟು.
ಹೌದಾ? ಹಾ,
ಹ್ಞೂ, ನಾನೆಲ್ಲಿ ಇರುತ್ತಲ್ಲ. ಆರಾಮದಿರೇನಪ್ಪ?
ಆರಾಮಿದೀವಿ, ನೀವು ಆರಾಮಿದ್ದೀರಿ?
ಅದೇ ಎಲ್ಲ ನಿಂದೆ ಅನ್ಬೇಕು ನಮ್ದು.
ಹಾಂ, ಮತ್ತೆ ಇಲ್ಲಿ ಊಟ ಎಲ್ಲ ನೀವೇ ಮಾಡ್ತೀರಾ?
ನಾವು ಮಾಡ್ತೇವೆ.
ಇದು ಕುರಿ ಹಾಲಾ?
ಹ್ಞೂ, ಸರಿ.
ಕುರಿ ಹಾಲಂತೆ ಇದು.
ಹ್ಞೂ,
ಸೊ ಇಲ್ಲೇ ಬಿಸಿ ಮಾಡಿದ್ದಾರೆ. ಅಡುಗೆನೂ ಇಲ್ಲೇ ಮಾಡ್ತೀರಾ?
ಎಲ್ಲ ಇಲ್ಲೇ ಮಾಡ್ತಾವಪ್ಪ.
ಮತ್ತೆ ಮನೆಗೆ ಹೋಗೋದು?
ಮನೆಗೆ ಹೋಗೋದು ಯಾವಾಗ ವಾರ ಪಾರ ಆದಾಗ ಹೋಗೋದು.
ಹೊಲ್ದಾಗೆ ಜೀವನ ನಿಮ್ಮದು.
ಏನ್ ಮಗಳು ಹೊಲ್ದಾಗ ಅದ ಹುಷಾರಿದ್ದಿಲ್ಲ ಮಗಳು.
ಹಾಂ
ನಾನು ಈಗ ಬರ್ಲಿಕ್ಕೆ ಒಂದು ತಿಂಗಳಿಗೆ ಬಂತು ಸಲಕ್ಕ.
ಹಾಂ
ಆ ಊರು ಈ ಊರು ಅಡ್ಡಾಡ್ಕೊಂತ ಅಲ್ಲಿ ಅಣ್ಣ ಚಿಕ್ಕ ಮಗಳು ಅದಾಳ, ಅಲ್ಲೇ ಇದ್ದೆ ಭಾಳ ದಿವಸ.
ಹಾಂ ಹಾಂ
ಅಲ್ಲಿಂದ ಬಳ್ಳೂಡಿ ಬಂದೆ, ಅಲ್ಲಿಂದ ಒಟ್ಟನಳ್ಳಿ ಬಂದೆ, ಮತ್ತೆ ಹೊನ್ನಳ್ಳಿಗೆ ಹೋದೆ, ಮತ್ತೆ ಬಳ್ಳೂಡಿಗೆ ಬಂದೆ, ಮತ್ತೆ ಇಲ್ಲಿಗೆ ಹೋದೆ.
ಹಾಂ. ಭಾರಿ ಕೆಲಸ, ಫುಲ್ ಟ್ರಿಪ್ ಮಾಡಿದಾರೆ ಅಜ್ಜಿ.
ಮತ್ತೆ ಹೋದ್ರು ಬೈದಾಡ್ತಾರಲ್ಲ.
ನಾಯಿ ಮರಿ ನೋಡ್ಬೋದು. ಇದು ನಿಮ್ದೇನಾ ನಾಯಿ ಮರಿ?
ಹ್ಞೂ, ನಾಯಿ ಕುರಿ ತಂದಾಳ.
ಎಲ್ಲಿಂದ ತಂದ್ರಿ?
ಎಲ್ಲಿ ತಂದಾರಪ್ಪ ತಂದಾಳ.
ಹಾ, ಮುದೋಳು.
ನೋಡು.
ಕುರಿ ಇವಾಗ ಹೊಡ್ಕೊಂಡು ಹೊಂಟಿದ್ದಾರೆ. ಸೊ ನೋಡ್ಬೋದು, ಅವ್ರು ಎಲ್ಲಿ ಹೋಗ್ತಾರೋ ಅಲ್ಲೇ ಹೋಗ್ತವೆ ಕುರಿಗಳು. ಅವಾಗ್ಲೇ ನಾನು ಆ ಚಿಕ್ಕ ಮರಿ ಜೊತೆ ಓಡಾಡ್ತಿದ್ನಲ್ಲ, ಸೊ ಅವಾಗ ನಾನು ಎಲ್ಲಿ ಹೋಗ್ತಿದ್ನೋ ಅವು ನನ್ನ ಹಿಂದೆ ಬರ್ತಿದ್ವು. ಸೊ ಇವಾಗ ಅವ್ರು ಎಲ್ಲಿ ಹೋಗ್ತಾರೋ ಅಲ್ಲಿ ಹೋಗ್ತಿದಾವೆ. ನಮ್ಮ ರಾಕಿ ಬಾಯ್ಗೆ ಒಂದ್ಸರಿ ಲಾಸ್ಟ್ಗೆ ಬಾಯ್ ಹೇಳ್ಬಿಡೋಣ. ರಾಕಿ ಬಾಯ್, ಹೊಟ್ರ ನೀವು? ಹೋಗ್ಬರ್ರಿ, ಒಳ್ಳೇದಾಗ್ಲಿ. ಅದೇನು ಸೋಲಾರ್ ಲೈಟ್ಗಾ? ಲೈಟಿಂಗಿಗೆಲ್ಲ ಸೋಲಾರ್ ಸಿಸ್ಟಮ್ನ ಮಾಡ್ಕೊಂಡಿದ್ದಾರೆ. ಭೀಮಣ್ಣ ಸಂಜೆ ಬರ್ತೀರಾ? ಸರಿ, ಹಾ ಸರಿ ಸರಿ, ಸಂಜೆ ಬರ್ರಿ. ಸೊ ಅವ್ರಿಗೀಗ ಕುರಿ ಎಲ್ಲ ಹೊಡ್ಕೊಂಡು ಹೊಂಟಿದ್ದಾರೆ. ಆ್ಯಕ್ಚುಲಿ ಮನೆಗೆ ಬಂದಿದ್ರು ಅವರು. ಅಂದರೆ ಇವತ್ತಿಗೆ ನಮ್ಮ ತೋಟ ಎಲ್ಲ ಮುಗೀತಲ್ವಾ, ಸೊ ಹಂಗಾಗಿ ದುಡ್ಡು ಇಸ್ಕೊಂಡು ಹೋಗೋಕೆ ಬಂದಿದ್ರು. ಬಟ್ ಅಪ್ಪಾಜಿ ಇರಲಿಲ್ಲ, ಅಪ್ಪಾಜಿ ಬೇರೆ ಎಲ್ಲ ಹೊರಗಡೆ ಹೋಗಿದ್ರು. ಇವಾಗ ಅಪ್ಪಾಜಿ ಬಂದಿದ್ದಾರೆ, ಬಟ್ ಅವ್ರಿಗೆ ಟೈಮ್ ಆಯ್ತಲ್ಲ, ಸೊ ಹಂಗಾಗಿ ಸಂಜೆ ಬರ್ತೀನಿ ಅಂತ ಹೇಳಿ ಕುರಿನ ಹೊಡ್ಕೊಂಡು ಹೊಂಟಿದ್ದಾರೆ. ಆ್ಯಂಡ್ ಇವಾಗ ಇವರೆಲ್ಲ ತೆಗಿಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಇದನ್ನ. ಸೊ ನೋಡಿದ್ರಲ್ಲ, ಇವಾಗ ಆಲ್ರೆಡಿ ಎಲ್ಲ ತೆಗಿತಾ ಇದ್ದಾರೆ. ಇವಾಗ ಅವರು ಮತ್ತೆ ಬೇರೆ ತೋಟಕ್ಕೆ ಹೋಗಿ ಸೊ ಇದೇ ಥರ ಸೆಟಪ್ ಮಾಡಿ ಮತ್ತೆ ಅಲ್ಲಿ ಕುರಿನ ನಿಲ್ಲಿಸ್ತಾರೆ. ಮತ್ತು ಅಲ್ಲಿ ಮುಗಿದ್ಮೇಲೆ ಮತ್ತೆ ಅವ್ರು ನೆಕ್ಸ್ಟ್ ಯಾರು ಅವ್ರಿಗೆ ಬಂದು ಹೇಳಿರ್ತಾರೋ ಸೊ ಅವ್ರ ತೋಟಕ್ಕೆ ಹೋಗಿ ನಿಲ್ಲಿಸ್ತಾರೆ. ಸೊ ಇದಿಷ್ಟು ಇವತ್ತಿನ ವಿಷಯ. ಸೊ ಇವ್ರದ್ದು ಲೈಫ್ ಸ್ಟೈಲು. ಆ್ಯಂಡ್ ಮತ್ತೆ ಇನ್ನೊಂದು ವಿಷಯ ಏನಂದರೆ, ಇವರು ಎರಡು ಬ್ಯಾಚ್ ಇದೆ ಅಲ್ಲ, ನಾನು ಕೇಳಿದೆ ಇವಾಗ ಅವ್ರಿಗೆ ಕುರಿ ಮಿಕ್ಸ್ ಆಗಲ್ವಾ ಅಂತ. ಕೆಲವೊಂದು ಸರಿ ಮಿಕ್ಸ್ ಆದ್ರೂ ವಾಪಸ್ ಮತ್ತೆ ಅದ್ರ ಜಾಗಕ್ಕೆ ಬರ್ತಾವಂತೆ. ಅಂದರೆ ಇವಾಗ ಎಲ್ಲರೂ ಮೇಯ್ಸಕ್ಕೆ ಹೋದಾಗ ಮಿಕ್ಸ್ ಆದರೆ ವಾಪಸ್ ಮತ್ತೆ ಅದ್ರದ್ರದ್ದು ಬ್ಯಾಚ್ಗೆ ಕರೆಕ್ಟಾಗಿ ಬಂದು ಸೇರ್ಕೊತಾವಂತೆ ರಾತ್ರಿ.
ಸೊ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವಿಷಯ. ಆ್ಯಂಡ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ರೆ please do like, share, comment and subscribe ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.